ಮಂತ್ಲಿ ನಾವು ಇಪ್ಪತ್ತೈದ್ರಿಂದ ಮೂವತ್ ಸಾವಿರ ರೂಪಾಯಿ ನಾನು ಆರಾಮಾಗಿ ಅರ್ನ್ ಮಾಡ್ತಿದ್ದೆ ಈಗ ಬೈಕ್ ಟ್ಯಾಕ್ಸಿ ಕಾನ್ಸೆಪ್ಟ್ ಬಂದಿದ್ದೆ ಈ ಎಲ್ಲೋ ಬೋರ್ಡ್ ಡ್ರೈವರ್ಸ್ ಇಂದ ಆರು ಲಕ್ಷ ಕುಟುಂಬಗಳು ಕುಟುಂಬಗಳಿದಾವೆ ಅವು ಉಳಿತವೆ ಅಂತ ನಾನು ಹೇಳ್ತೀನಿ ಸರ್ ಸರ್ ಹಾಗಾದ್ರೆ ಇದಕ್ಕಿಂತ ಮುಂಚೆ ಆಟೋದಲ್ಲಿ ಕ್ಯಾಬಲ್ ಆಗಿದೆ ಹಂಗಾರೆ ಅವನ್ನೆಲ್ಲ ಬಂದ್ ಮಾಡಿ ಬಿಎಂಟಿಸಿ ಎಂ ಬಸ್ ಅಲ್ಲಿ ಆಗಿದೆ ಅವಂಗಾರ ಅವನು ಬ್ಯಾನ್ ಮಾಡಿ ಮತ್ತೆ ಏನಕ್ಕೆ ಬೇಕಂಗಾರೆ ಟ್ರಾನ್ಸ್ಪೋರ್ಟೇಷನ್ ಹಂಗಾರೆ ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡಿರೋ ಹಿನ್ನೆಲೆ ಆಟೋ ಚಾರ್ಜ್ ಜಾಸ್ತಿ ಮಾಡಿದಾರೆ ಅಂತ ಸರ್ ಅದು ಆಟೋದವರನ್ನ ಕೇಳಬೇಕು ಯಾಕಂದ್ರೆ ನಾನು ಆಟೋ ಡ್ರೈವರ್ ಅಲ್ಲ ಈಗ ಟೋಟಲ್ ಇಡೀ ಕರ್ನಾಟಕದಲ್ಲಿ ಎಂಟು ಲಕ್ಷ ಜನ ಬೈಕ್ ಟ್ಯಾಕ್ಸಿ ರೈಡರ್ಸ್ ಇದಾರೆ ಆದರೆ ಎಂಟು ಲಕ್ಷ ಜನ ರೈಡರ್ಸ್ ಅಂತ ಎಂಟು ಲಕ್ಷ ಕುಟುಂಬಗಳನ್ನ ನಾವು ನೋಡ್ಬೇಕಾಗುತ್ತೆ ಬೇರೆ ಹೇಳದಂಗೆ ಫುಡ್ ಪ್ಲಾಟ್ಫಾರ್ಮ್ ಅಲ್ಲಿ ಮಾಡ್ಬೋದು ಅಂತಾರೆ ಈಗ ನಾವು ಅಲ್ಲಿ ಈಗ ಫುಡ್ ಪ್ಲಾಟ್ಫಾರ್ಮ್ ಅಲ್ಲಿ ಹೆಚ್ಚು ಕಮ್ಮಿ ಹದಿನಾರು ಲಕ್ಷ ಜನ ವರ್ಕ್ ಮಾಡ್ತಾ ಇದ್ರೆ ಈಗ ನಾವ್ ಎಂಟು ಜನ ಇಪ್ಪತ್ನಾಲ್ಕು ಲಕ್ಷ ಅಷ್ಟು ಜನ ಆರ್ಡರ್ ಬರ್ಬೇಕಲ್ವಾ ಈಗ ಅವ್ರ ಹೊಟ್ಟೆ ಮೇಲೆ ನಾವು ಹೊಡ್ದಂಗ ಆಗುತ್ತಲ್ವಾ ಈಗ

ಸೆಕೆಂಡ್ ಪಿ ಸಿ ಆಗಿರಬೇಕು ಡಿಗ್ರಿ ಆಗಿರಬೇಕು ಈ ರೀತಿಯಾಗಿ ಹೇಳ್ತಾರೆ ನಾವೆಲ್ಲಿ ಹೋಗಬೇಕು ಸರ್ ಹಂಗಾರೆ ಎಸ್ ಎಲ್ ಸಿ ಓದಿರೋರು ಈಗ ಎಷ್ಟೋ ಜನ ಎಜುಕೇಷನ್ ಇಲ್ದಲ್ಲೇ ಇರೋರೆಲ್ಲ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದ ಆಲ್ರೆಡಿ ಆದೇಶ ಕೊಟ್ಟಿದ್ದಾರೆ ಎಲ್ಲ ಸ್ಟೇಟ್ಗಳಿಗೂ ಪರ್ ಪರ್ಮಿಷನ್ ಕೊಟ್ಟಿದ್ದಾರೆ ಏನಂತ ಬೈಕ್ ಟ್ಯಾಕ್ಸಿಗೆ ನೀವು ಪರ್ಮಿಷನ್ ನೀವು ನಿಮ್ಮ ಸ್ಟೇಟಲ್ಲೇ ರೂಲ್ಸ್ನ ನೀವು ಮಾಡ್ಕೋಬೋದು ಅಂತ ಎಲ್ಲ ಈಗ ನೋಡಿ ಗೋವಾ ಆಂಧ್ರ ಪ್ರದೇಶ ತೆಲಂಗಾಣ ಆಮೇಲೆ ಗುಜರಾತು ಈ ಕಡೆ ಎಲ್ಲ ಕಡೆನೂ ಮಾ ಅವರು ರೂಲ್ಸ್ ಮಾಡಿ ಗೋವಾ ಮಹಾರಾಷ್ಟ್ರ ಈ ಎಲ್ಲ ಗೋ ಅವರು ರೂಲ್ಸ್ ಮಾಡಿದ್ದಾರೆ ಇದೇ ರೀತಿ ಮಾಡಬೇಕು ಇದೇ ಇಷ್ಟೇ ಸ್ಪೀಡಲ್ಲಿ ಹೋಗಬೇಕು ಇಂಥ ಗಾಡಿನೇ ಯೂಸ್ ಮಾಡಬೇಕು ಅಂತ ಅದೇ ರೀತಿ ನಮಗೂ ಕೊಡಿ ಇಲ್ಲಿ ಕೊಟ್ಟರೆ ಎಲ್ಲರೂ ಬದುಕ್ತಾರೆ ಎಲ್ಲರೂ ಹೇಳೋದೇನು ಅಂದರೆ ಸೇಫ್ ಇಲ್ಲ ಅಂತ ನಿಜ ಹೇಳ್ಬೇಕು ಅಂದ್ರೆ ಸೇಫ್ ಇಲ್ದಲ್ಲೇ ಇರೋದೇ ಕಾರು ಮತ್ತು ಆಟೋದಲ್ಲಿ ಸರ್ ಯಾಕಂದರೆ ಕಾರಲ್ಲಿ ಒಂದ್ಸರಿ ಡೋರ್ ಹಾಕೊಂಡು ಲಾಕ್ ಮಾಡ್ಕೊಂಬಿಟ್ರು ಅಂದರೆ ಆ ಹೆಣ್ಮಗುಗಾಗಲಿ ಇನ್ನೊಂದಾಗಲಿ ಏನಾದರೂ ಆದರೆ ಈಗ ಬೈಕ್ ಟ್ಯಾಕ್ಸಿ ಕಾನ್ಸೆಪ್ಟ್ ಬಂದಿದ್ದೆ ಈ ಎಲ್ಲೋ ಬೋಟ್ ಡ್ರೈವರ್ಸಿಂದ ನೀವೆಲ್ಲ ನೋಡಿದ್ರೆ ನೀವು ಇಷ್ಟನ್ನ ತಗ್ ನೋಡಿದ್ರೆ ಎರಡ್ ಸಾವಿರದ ಹದಿನಾಲ್ಕರಿಗಿಂತ ಮುಂಚೆ ಆದಂತ ಹೆಣ್ಮಕ್ಳ ಮೇಲೆ ಆದಂತ ರೇಪ್ ಅಟೆಂಪ್ಟ್ ಆಗಲಿ ದೌರ್ಜನ್ಯಗಳಾಗ್ಲಿ ಕಳ್ತನಗಳಾಗಲಿ ಇದೆಲ್ಲ ಆದ ಮೇಲೆ ಬೈಕ್ ಟ್ಯಾಕ್ಸಿ ಕಾನ್ಸೆಪ್ಟ್ ಅನ್ನೋದು ಹುಟ್ಟಿದ್ದು ಅದ್ರ ಮುಖ ಇವಾಗ ನೋಡಿ ಹೆಣ್ಮಕ್ಳನ್ನ ಇವಾಗ ಸೇಫ್ ಇಲ್ಲ ಅಂತಾರೆ ಮೊಲಸ್ಟೇಟ್ ಮಾಡ್ತಾರೆ ಅಂತಾರೆ ಹೆಂಗ್ ಮಾಡೋಕ್ಕಾಗುತ್ತೆ ಸರ್ ಬೈಕಲ್ಲಿ ಮುಂದೆ ಓಡಿಸ್ತಾ ಇರೋ ಹಿಂದೆ ಕುಂತಿರೋ ಹೆಣ್ಮಕ್ಳ ಮೇಲೆ ಹೇಗೆ ಅವರು ದೌರ್ಜನ್ಯ ಮಾಡೋದಕ್ಕಾಗುತ್ತೆ ಹೇಳಿ ನೀವೇನೆ ಇದನ್ನೆಲ್ಲ ಸ್ವಲ್ಪ ಕನ್ಸಿಡರ್ ಮಾಡಿ ದಯವಿಟ್ಟು ಇದು ಬೈಕ್ ಟ್ಯಾಕ್ಸಿಗೆ ಒಂದು ರೂಲ್ಸ್ ನ ಫಾರ್ಮ್ ಮಾಡಿ ರೂಲ್ಸ್ ನ ಫಾರ್ಮ್ ಮಾಡಿಬಿಟ್ ಈಗ ಏನು ಆರು ಲಕ್ಷ ಕುಟುಂಬಗಳಿದಾವೆ ಅವು ಉಳಿತವೆ ಅಂತ ನಾನು ಹೇಳ್ತೀನಿ ಸರ್ ಈಗ ಇನ್ನೊಂದು ನೀವು ಅದ್ರ ಬಗ್ಗೆ ಹೇಳ್ತಾ ಇದ್ರಿ ಅದಕ್ಕೋಸ್ಕರ ಈಗ ಲಾಸ್ಟ್ ಒಂದು ಎರಡು ಮೂರು ಕೇಸ್ ಆಗಿದಾವೆ ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿರ್ಬೋದು ಅತ್ಯಾಚಾರದ ಒಂದು ಇರ್ತರ ಆಗಿರ್ಬೋದು ಆತರ ಆಗಿದಾವೆ ಅದಕ್ಕೇನು ಹೇಳ್ತೀರಾ ಸರ್ ಹಾಗಾದ್ರೆ ಇದಕ್ಕಿಂತ ಮುಂಚೆ ಆಟೋದಲ್ಲಿ ಕ್ಯಾಬಲ್ ಆಗಿದೆ ಅಂದ್ರೆ ಅವನ್ನೆಲ್ಲ ಬಂದ್ ಮಾಡಿ ಬಿ ಟಿ ಸಿ ಬಸ್ ಅಲ್ಲಾಗಿದೆ ಅವನು ಬ್ಯಾನ್ ಮಾಡಿ ಮತ್ತೆ ಏನಕ್ಕೆ ಬೇಕಾಗಾರೆ ಟ್ರಾನ್ಸ್ಪೋರ್ಟೇಶನ್ ಆಗಾರೆ ಈಗ ಎಲ್ಲ ಎಲ್ಲ ಒಂದು ಊರಂದ ಮೇಲೆ ಒಳ್ಳೇದು ಇರುತ್ತೆ ಕೆಟ್ಟದ್ದು ಇರುತ್ತೆ ಯಾರೋ ಕೆಲವರು ಕೆಟ್ಟದ್ದು ಮಾಡಿದ್ದಾರೆ ಅಂದ್ ಮಾತ್ರಕ್ಕೆ ಎಲ್ಲರೂ ಅದೇ ರೀತಿ ತೂಗೋದು ತುಂಬಾ ತಪ್ಪಾಗುತ್ತೆ ಸರ್ ಅದರಿಂದ ಈಗ ಹಂಗಂದ್ ಮಾತ್ರಕ್ಕೆ ಈಗ ನೋಡಿ ಈಗ ಆಕ್ಸಿಡೆಂಟ್ ಆದ್ರೆ ಸೇಫ್ ಇಲ್ಲ ಅಂದ್ರು ಈಗ ರೀಸೆಂಟ್ ಆಗಿ ನೋಡ್ದಂಗೆ ಆಟೋಗಳು ನೀವು ನೋಡ್ತಾ ಇದ್ರಿ ಎಷ್ಟು ಜನ ಸತ್ರು ಬಸ್ಗಳಿಂದ ಬಿ ಎಮ್ ಟಿ ಸಿ ಬಸ್ಗಳಿಂದ ಎರಡು ಬಸ್ಗಳ ಮಧ್ಯೆ ಆಟೋ ಸಿಗಾಕೊಂಡು ಸತ್ತೋಯ್ತು ಈಗ ಹಂಗಾರೆ ಬಸ್ ಹಂಗಾರೆ ಬ್ಯಾನ್ ಮಾಡೋಕ್ಕಾಗುತ್ತಾ ಆಟೋನ ಬ್ಯಾನ್ ಮಾಡ್ಬೋದಾ ಹೇಳಿ ಈಗ ಎಲ್ಲಾರು ಹೇಳೋದೇನು ಅಂದ್ರೆ ಇದಕ್ಕೆ ಇಲ್ಲೀಗಲ್ ಅಂತ ಅಂದ್ರೆ ಆಟೋ ಲೀಗಲ್ ಆಗಿದ್ಯಾ ಆಟೋ ಬಂದು ಅಲ್ಲಿ ಓಡಂಗಿಲ್ಲ ಅಂತ ಆರ್ ಟಿ ನ ಹೇಳಿದೆ ಮತ್ತೆ ಇವ್ರು ಆ್ಯಪಲ್ ಯಾಕೆ ಕೊಡಿಸ್ತಿದ್ದಾರೆ ಅಂದ್ರೆ ಅವ್ರು ಮಾಡ್ತಿರೋದು ಇಲ್ಲಿಗಲ್ ಅಲ್ವಾ ಈಗ ಲೆಕ್ಕಾಚಾರದಲ್ಲಿ ಲೈಸೆನ್ಸ್ ಅಂತ ತಗೊಳೋಣ ಈಗ ಅವ್ರೇನು ಹೇಳ್ತಾರೆ ಡಿ ಎಲ್ ಪರ್ಮಿಟ್ ಪರ್ಮಿಟ್ ಇಲ್ಲ ಅಂತ ಎಲ್ಲರೂ ಹೇಳ್ತಾರೆ ಆಟೋ ಬಂದ್ಬಿಟ್ಟು ಮೂರುವರೆ ಲಕ್ಷ ಆಟೋಗಳು ಈಗ ನಮ್ಮ ಸದ್ಯದಲ್ಲಿ ಕರ್ ಕರ್ನಾಟಕದಲ್ಲಿ ಇದಾವೆ ಅಲ್ಲ ಬೆಂಗಳೂರಲ್ಲಿ ಇದೆ ಅಂತಾರೆ ಆದ್ರೆ ಪರ್ಮಿಷನ್ ಕೊಟ್ಟಿರೋದು ಬಂದ್ರೆ ಒಂದೂವರೆ ಲಕ್ಷ ಗಾಡಿಗೆ ಅಂದ್ರೆ ಇನ್ನೆರಡು ಲಕ್ಷ ಗಾಡಿ ಅಂಗರ ಇಲ್ಲಿಗಲ್ ಅಲ್ವಾ ಅವ್ರು ಇಲ್ಲಿಗಲ್ ಮಾಡ್ತಿದಾರೆ ಮತ್ತೆ ಇದು ನಮ್ ಇಲ್ಲಿಗಲ್ ಅಂತಿದ್ದಾರೆ ಖಂಡಿತ ಇಷ್ಟು ದಿನ ಇಲ್ಲಿಗಲ್ ಇತ್ತು ಈಗ ಕೋರ್ಟ್ ಆದೇಶಕ್ಕೆ ನಾವು ತುಂಬಾನೇ ಬೆಲೆ ಕೊಡ್ತೀವಿ ಅದರಿಂದ ನಾವು ಮಾಡೋದಿಲ್ಲ ಆದ್ರೆ ಈಗ ಕೋರ್ಟ್ ಆದೇಶ ಹೇಳಿರೋದೇನು ಸರ್ಕಾರದವರು ಒಂದು ರೂಲ್ಸ್ ನಿಯಮಗಳನ್ನ ತರೋವರೆಗೂ ಮಾಡಬೇಡಿ ಅಂತ ನಾವೇನು ಕೇಳ್ತಾ ಇದ್ವಿ ನಿಯಮನ ತಗೋ ಬನ್ನಿ ಅಂತ ಕೇಳ್ತಾ ಇದೀವಿ ಇಷ್ಟು ಮಾತ್ರ ನಾವ್ ಇನ್ನೇನು ಕೇಳ್ತಾ ಇಲ್ಲ ಸರ್ ಇನ್ನೊಂದು ಈಗ ತಾನೇ ರೀಸೆಂಟ್ ಆಗಿ ನೋಡಿದ್ವಿ ನಾವು ಏನಂದ್ರೆ ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡಿರೋ ಹಿನ್ನೆಲೆ ಆಟೋ ಚಾರ್ಜ್ ಜಾಸ್ತಿ ಮಾಡಿದಾರೆ ಅಂತ ಸರ್ ಅದು ಆಟೋದವ್ರನ್ನೇ ಕೇಳ್ಬೇಕು ಯಾಕಂದ್ರೆ ನಾನು ಆಟೋ ಡ್ರೈವರ್ ಅಲ್ಲ ಯಾಕಂದ್ರೆ ಅವರು ಏನಾಗ್ತಿದೆ ಆಟೋದವ್ರು ಅವರು ದುಡಿಮೆನ ಅವ್ರನ್ನ ಮಾಡ್ತಿದಾರೆ ಬಟ್ ಅವ್ರ ಜಾಸ್ತಿ ಕೇಳ್ತಾ ಇದಾರೆ ಅಂದ್ರೆ ಅದನ್ನ ಪಬ್ಲಿಕ್ ಅದನ್ನ ಮನವರಿಕೆ ಮಾಡಿ ಸರ್ಕಾರದಿಂದ ಇದು ಒಳ್ಳೇದಿದ್ಯಾ ಎಷ್ಟು ಅನುಕೂಲ ಆಗ್ತಾ ಇದೆ ಯಾಕೆ ಈ ತರ ಮಾಡ್ತಾ ಇದ್ರೆ ಮೀಟರ್ ಹಾಕೊಂಡು ಯಾಕೆ ಓಡಿಸ್ತಾ ಇಲ್ಲ ಇದನ್ನ ಸ್ವಲ್ಪ ನೋಡಿ ಅದನ್ನ ತನಿಖೆ ಮಾಡಿ ಅವ್ರ ಮೇಲೆ ಆಕ್ಷನ್ ತಗೋಬೇಕಾಗುತ್ತೆ ಸರ್ ಈಗ ನಿಮ್ ಪ್ರಕಾರ ಏನ್ ಹೇಳ್ತಾ ಇರೋದು ಅಂದ್ರೆ ನಮ್ಗೆ ಎಲ್ಲೋ ಬೋರ್ಡ್ ಕೊಡ್ತಿರೋ ಏನ್ ಕೊಡಿ ಏನ್ ರಿಸ್ಟಿಕ್ಷನ್ ಕೊಡ್ತಿರೋ ಕೊಡಿ ನಮಗೆ ಒಟ್ನಲ್ಲಿ ಕರ್ನಾಟಕದಲ್ಲಿ ಅಥವಾ ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ರನ್ ಕೊಡಿ ಅಂತ ಹೌದು ನಾವು ಅಷ್ಟೇ ಹೇಳ್ತಿರೋದು ಈಗ ಟೋಟಲ್ ಇಡೀ ಕರ್ನಾಟಕದಲ್ಲಿ ಎಂಟು ಲಕ್ಷ ಜನ ಬೈಕ್ ಟ್ಯಾಕ್ಸಿ ರೈಡರ್ಸ್ ಇದಾರೆ ಆದರೆ ಎಂಟು ಲಕ್ಷ ಜನ ರೈಡರ್ ಅಂತ ಕುಟುಂಬಗಳನ್ನ ನಾವು ನೋಡ್ಬೇಕಾಗುತ್ತೆ ಸರ್ ಈಗ ಒಂದು ಕುಟುಂಬದಲ್ಲಿ ಆರು ಜನ ಇರೋ ಫ್ಯಾಮಿಲಿ ಇರ್ತಾರೆ ಇಲ್ಲ ಎಂಟು ಜನ ಇರ್ತಾರೆ ಈಗ ಅವರೆಲ್ಲ ಇದನ್ನೇ ಅವಲಂಬಿಸಿರ್ತಾರೆ ಅದನ್ನ ನೋಡೋದಕ್ಕೋಸ್ಕರ ನೀವು ಅದನ್ನ ಒಂದು ರೂಲ್ಸ್ ಏನು ನಿಯಮ ಏನು ಹೈಕೋರ್ಟ್ ಹೇಳಿದೆ ನಮ್ಮ ಉಚ್ಚ ನ್ಯಾಯಾಲಯ ಏನು ಹೇಳಿದೆ ನಿಯಮ ಮಾತ್ರ ಮಾಡಿ ಅಂತ ತಗೋ ಬನ್ನಿ ತಗೋ ಬಂದ್ರೆ ಯಾರು ಬೇಡ ಅಂತಾರೆ ಸರ್ ನಿಯಮಗಳು ಇದ್ದಾಗ ಎಲ್ಲರೂ ಮಾಡಕ್ಕೆ ಮುಂದೆ ಬಂದೇ ಬರ್ತಾರೆ ಯಾಕಂದ್ರೆ ಇದರಿಂದ ನಾಳೆ ದಿನ ಲ್ಯಾಂಡ್ ಆರ್ಡರ್ ಏನಾದ್ರು ತೊಂದ್ರೆ ಆಯ್ತು ಅಂದ್ರೆ ಅವಾಗ ಯಾರು ಕೇಳಕ್ ಬರಲ್ಲ ಸರ್ ಬೈಕ್ ಸ್ಟಾಪ್ ಮಾಡಿದ್ದಾರೆ ಈಗ ಯಾವ ತರ ನಿಮ್ಗೆ ಕೊಟ್ಟರೆ ನೀವು ಮಾಡ್ತೀರಾ ಅಂತ ಅಂದ್ರೆ ಎಲ್ಲೋ ಬೋರ್ಡ್ ಮಾಡಿಸ್ಬೇಕು ಯಾವ ರೀತಿ ಇರಬೇಕು ಇರ್ಬೇಕು ಅಂತಾರೆ ಸರ್ ಎಲ್ಲೋ ಬೋರ್ಡ್ ಮಾಡಿಸ್ಲಿ ಸರ್ ಹ್ಮ್ ಆಮೇಲೆ ಈಗ ಎಲ್ಲೋ ಬೋರ್ಡ್ ಮಾಡಿಸೋದ್ರಿಂದ ಪೊಲೀಸ್ ನಮ್ಗೆ ಒಂದು ಬ್ಯಾಡ್ ನಂಬರ್ ಕೊಡ್ಬೇಕಾಗಿ ಬರುತ್ತೆ ಅದಾದ್ಮೇಲೆ ನಮಗೆ ಟಾಪ್ ಅಂದ್ರೆ ಬ್ಲೂ ಪಿಂಕ್ ಕಲರ್ ಅಂದ್ರೆ ಹಳದಿ ಕಲರ್ ಟಾಪ್ ಹಾಕೊಂಡು ಓಡಿಸೋತರ ಎಲ್ಲ ಬೋರ್ಡ್ ಪರ್ಮಿಷನ್ ಕೊಡ್ಲಿ ಆಮೇಲೆ ಆರ್ ಟಿ ಕಡೆಯಿಂದ ನಮಗೆ ಬ್ಯಾಡ್ಜ್ ಕೊಡ್ಲಿ ನಾವು ಬೈಕ್ ಟ್ಯಾಕ್ಸಿ ಓಡಿಸೋರಿಗೆ ಬ್ಯಾಡ್ಜ್ ನಂಬರ್ ಜೊತೆಗೆ ಪೊಲೀಸ್ ವೆರಿಫಿಕೇಶನ್ ಸರ್ಟಿಫಿಕೇಟ್ ಇದಿಷ್ಟು ಕೊಟ್ರೆ ಈಗ ನೋಡಿ ಡಿ ಎಲ್ ಮಾಡಿಸೋದ್ರಿಂದ ಏನಾಗುತ್ತೆ ಸರ್ಕಾರಕ್ಕೆ ಆದಾಯ ಆರ್ ಟಿ ಒ ಕಡೆಯಿಂದ ಡಿ ಎಲ್ ಮಾಡಿಸಿದ್ರೆ ಸರ್ಕಾರಕ್ಕೆ ಆದಾಯ ಎಲ್ಲೋ ಬೋರ್ಡ್ ಮಾಡಿಸೋದ್ರಿಂದ ಪ್ರತಿ ವರ್ಷ ಇನ್ಶೂರೆನ್ಸ್ ಕಟ್ತೀವಿ ಆಮೇಲೆ ಪ್ರತಿ ರೈಡ್ಗೂ ಜಿ ಎಸ್ ಟಿ ಅಂತ ಪೇ ಮಾಡಿ ಒಂದು ವರ್ಷಕ್ಕೆ ಏನಿಲ್ಲ ನೂರ ಅರವತ್ತರಿಂದ ನೂರ ಎಪ್ಪತ್ತು ಕೋಟಿ ಅದು ಬರೀ ರೈಡಲ್ಲಿ ಅದು ಬಿಟ್ಟರೆ ಆರ್ ಟಿ ಅದೇ ನಾವು ಏನು ಎಲ್ಲೋ ಬೋರ್ಡ್ ಇದು ಲೈಸೆನ್ಸ್ ತಗೊಳ್ತೀವಿ ಒಂದು ಆಮೇಲೆ ಬ್ಯಾಡ್ಸ್ ಮಾಡಿಸೋದ್ರೆ ಒಂದು ಪರ್ಮಿಟ್ ಒಂದು ಇವೆಲ್ಲದ್ರಿಂದ ಸರ್ಕಾರಕ್ಕೆ ಆದಾಯ ಇದೆ ಸರ್ ಇವೆಲ್ಲ ಮಾಡ್ ಆಮೇಲೆ ಎಲ್ಲೋಗ ಜಾಕೆಟ್ ಅಂದಾಗ ಅದ್ರದ್ದು ಅದಕ್ಕೂ ಏನು ಪೇ ಮಾಡಬೇಕಾಗುತ್ತೆ ಅದೆಲ್ಲ ಸರ್ ಆರ್ ಇಂದಾನೆ ಪ್ರೊವೈಡ್ ಮಾಡ್ಲಿ ಸರ್ ಮಾಡ್ತೀವಿ ಅಂದಾಗ ಅವರೇ ಪ್ರೊವೈಡ್ ಮಾಡ್ಲಿ ಅದಕ್ಕೆ ಪೇ ಮಾಡ್ತೀವಿ ನಾವು ಇನ್ನೊಂದು ನೀವ್ ಹೇಳೋ ಪ್ರಕಾರ ಯಾವ ರೀತಿ ಅಂದ್ರೆ ಈಗ ಒಬ್ಬ ಯಾರಾದ್ರೂ ರೈಡರ್ ಬಂದ್ರೆ ಬೈಕ್ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತಾಗ್ಬೇಕು ಹೌದು ಗೊತ್ತಾಗ್ಬೇಕು ಸರ್ ಈಗ ಆಟೋ ಬಂದ್ರೆ ಅವರು ಕಾಕಿ ಡ್ರೆಸ್ ಹಾಕಿರ್ತಾರೆ ಕ್ಯಾಬ್ ಬಂದ್ರೆ ವೈಟ್ ಅಂಡ್ ವೈಟ್ ಹಾಕಿರ್ತಾರೆ ಅದೇ ರೀತಿ ನಮ್ಗೂ ಅಷ್ಟೇ ಪಿಂಕ್ ಇಲ್ಲ ಅಂದ್ರೆ ಹಳದಿ ಕಲರ್ ಟಾಪ್ ಕೊಡ್ಲಿ ನಮಗೆ ಬೈಕ್ ಅವರೇ ಚೂಸ್ ಮಾಡ್ಲಿ ಇಂಥ ಬೈಕ್ ಅಲ್ಲೇ ಮಾಡ್ಬೇಕಪ್ಪ ನೀವು ಬೈಕ್ ಟ್ಯಾಕ್ಸಿನ ಬೇರೆ ಯಾವ್ದ್ರಲ್ಲೂ ಬೇಡ ಅಂತ ಮಾಡೋದಕ್ಕೆ ನಾವು ರೆಡಿ ಇದೀವಿ ಸರ್ ಎಲ್ಲಾ ತರನೂ ನಾವು ಮಾಡ್ತೀವಿ ಪೊಲೀಸ್ ವೆರಿಫಿಕೇಶನ್ಗಳು ಅದೇನಿದೆ ಓಕೆ ಇನ್ನು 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 ಹಲವು ಕಡೆ ಕೇಳ ಬಂದಿದೆ ಏನಂದ್ರೆ ಬೈಕ್ ಗಳಿಗೆ ನಂಬರ್ ಪ್ಲೇಟ್ ಗಳು ಇಲ್ಲ ಬೇರೆ ಬೇರೆ ರಾಜ್ಯದವರು ಯಾರ್ಯಾರೋ ಬರ್ತಾರೆ ಯಾರು ಮಾಡ್ತಾರೋ ಅನ್ನೋ ಒಂದು ಮಾತುಗಳ ಕರ್ನಾಟಕ ರಾಜ್ಯದಲ್ಲಿ ಅದು ಇರೋದು ಅವರ ರೂಲ್ ಮಾಡಿ ಅಂತ ಅಲ್ವಾ ಸರ್ ಕೇಳ್ತಾರೆ ನಿಯಮ ಮಾಡಿ ಕರ್ನಾಟಕದಲ್ಲಿ ಯಾವ್ದು ಕರ್ನಾಟಕದ ನಂಬರ್ ಪ್ಲೇಟೇ ಇರಬೇಕು ಯಾವ್ದು ಇರಬೇಕು ಎಲ್ಲೋ ಬೋರ್ಡ್ ಇರಬೇಕು ಎಲ್ಲೋ ಬೋರ್ಡ್ ಇರ್ಬೇಕಾದ್ರೆ ಆ ವ್ಯಕ್ತಿ ಎಲ್ಲೋ ಬೋರ್ಡ್ ತಗೋಬೇಕಾದ್ರೆ ಬ್ಯಾಡ್ಜ್ ಇರಬೇಕು ಬ್ಯಾಡ್ಜ್ ಜೊತೆಗೆ ಪೊಲೀಸ್ ವೆರಿಫಿಕೇಶನ್ ಇರಬೇಕು ಇವೆಲ್ಲ ನಿಯಮಗಳನ್ನ ತಗೊ ಬನ್ನಿ ಅವಾಗ ಇದರಿಂದ ಸರ್ಕಾರಕ್ಕೂ ಆದಾಯ ಆಮೇಲೆ ಹೊರ ರಾಜ್ಯದಿಂದ ಬಂದು ಮಾಡೋ ಅಂತವ್ರು ಕಡಿಮೆ ಆಗ್ತಾರೆ ಅವಾಗ ನಮ್ಮ ಕನ್ನಡಿಗರಿಗೆ ಹೆಚ್ಚು ಕೆಲಸ ಸಿಗುತ್ತೆ ಈಗ ನೀವ್ ಹೇಳ್ತಾ ಇರೋದು ನಮ್ಮ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ಅಥವಾ ನಮಗೆ ನಮಗೆ ಮಾಡ್ಕೊಡಿ ನಮಗೂ ಕೂಡ ಬದುಕಿದೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ರಾ ಹೌದು ಬಟ್ ಕೆಲವರ ಮಾತು ಏನಂದ್ರೆ ಬೇರೆಯವ್ರ ಬದುಕಿನ ಮೇಲೆ ಅಥವಾ ಬೇರೆಯವ್ರ ಹೊಟ್ಟೆ ಮೇಲೆ ಏನೇ ಕುಡಿತೀರಾ ಅಂತ ಕೇಳ್ತಾರೆ ಬೇರೆಯವ್ರ ಹೊಟ್ಟೆ ಮೇಲೆ ನಾವ್ ಇಲ್ಲಿ ಯಾರು ಹೊಡಿತಾ ಇಲ್ಲ ಸರ್ ಈಗ ಬೇರೆ ರಾಜ್ಯದವ್ರು ಬಂದು ಬದುಕ್ಬೇಕು ಅಂದ್ರೆ ಅವ್ರು ಇಲ್ಲಿ ಏನಾಗುತ್ತೆ ಒಂದು ಬೈಕ್ ನ ಇಲ್ಲಿ ಪರ್ಚೇಸ್ ಮಾಡ್ಲೇಬೇಕು ಇಲ್ಲಿ ಡಿ ಎಲ್ ಮಾಡಿಸ್ಬೇಕು ಇಲ್ಲಿ ಇದು ಪರ್ಮಿಟ್ ತಗೋಬೇಕು ಪೊಲೀಸ್ ವೆರಿಫಿಕೇಶನ್ ಬೇರೆ ಸ್ಟೇಟ್ ಇಂದ ಬಂದಾಗ ಪೊಲೀಸ್ ಅಲ್ಲಿ ಹೋಗ್ಬಿಟ್ಟು ಅವ್ರ ವೆರಿಫಿಕೇಶನ್ ಗೊತ್ತಾಗುತ್ತೆ ಅವರು ಕ್ರಿಮಿನಲ್ ಕೊಡ್ಲೇಬೇಡಿ ನೀವು ನಿಮ್ ಪ್ರಕಾರ ಏನಂದ್ರೆ ಕನ್ನಡದವ್ರಿಗೆ ಮೊದಲ ಆದ್ಯತೆ ಕರ್ನಾಟಕದವ್ರಿಗೆ ಇನ್ನೊಂದು ಈ ತರ ಮಾಡೋದ್ರಿಂದ ಸ್ವಲ್ಪ ಏನಾದ್ರು ಅಹಿತಕರ ಘಟನೆಗಳು ಸ್ಟಾಪ್ ಆಗುತ್ತೆ ಅಂತ ಹೌದು ಸರ್ ಖಂಡಿತವಾಗ್ಲು ಈಗ ಹೆಚ್ಚು ಹೇಳೋದಕ್ಕೆ ನೋಡಿದ್ರೆ ಕೆಟ್ಟು ಬೈಕ್ ಟ್ಯಾಕ್ಸಿಂದ ಕೆಟ್ಟದ್ ಮಾಡ್ತಾ ಇರೋರು ಬಂದು ಹೊರ ರಾಜ್ಯದವ್ರೆ ನಮ್ಮ ಕನ್ನಡಿಗರು ಯಾರು ಮಾಡ್ತಿಲ್ಲ ಆದ್ರಿಂದ ಕನ್ನಡಿಗರಿಗೆ ನೀವು ಮೊದಲ ಆದ್ಯತೆ ಕೊಡಿ ಬೇರೆ ರಾಜ್ಯದ ಈಗ ಪೊಲೀಸ್ ಸೆರಿಫಿಕೇಶನ್ ಅಂತ ಬಂದಾಗ ನಮ್ಮಲ್ಲಿ ಯಾವ್ದಾದ್ರು ಒಂದು ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇದೆ ಅಂದ್ರೆ ಕೊಡ್ಲೇಬೇಡಿ ನೀವು ನಮಗೆ ಪರ್ಮಿಷನ್ ಬೇಡ ಅವ್ರು ಅವಾಗ ನಮ್ದು ಏನಿದೆ ಅವ್ರ ಜೀವನ ಅವ್ರು ನೋಡ್ಕೊಳ್ತಾರೆ ಇಲ್ವಾ ಅವಾಗ ಬೇರೆ ಇಂದ ಬಂದವರಿಗೆ ಅವ್ರಿಗೂ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ ಈಗ ಬಿಕಲವರು ಅಲ್ಲಿಂದ ಗಡಿಪಾರಾಗಿ ಬಂದ್ಬಿಟ್ಟಿರ್ತಾರೆ ಅದು ನಮಗೆ ಗೊತ್ತಿರಲ್ಲ

ಅಣ್ಣ ಯಾರು ಹೊಟ್ಟೆ ಮೇಲೆ ಇಲ್ಲಿ ಯಾರು ಹೊಡಿತಾ ಇಲ್ಲ ಅಣ್ಣ ಈಗ ನಾನು ಸಿಂಪಲ್ ಸಿನಾರಿಯೋ ಹೇಳ್ತೀನಿ ಕೇಳಿಸ್ಕೊಳ್ಳಿ ನಾನು ಒಬ್ಬ ಇದ್ದೀನಿ ಅಂದ್ರೆ ಇಲ್ಲಿಂದ ನಾನು ಹತ್ತು ಕಿಲೋಮೀಟರ್ ಹೋಗ್ಬೇಕು ಹದಿನೈದು ರೂಪಾಯಿ ಕಿಲೋಮೀಟರ್ ಅಂತ ಆಟೋದಲ್ಲಿ ನೋಡಕ್ ಹೋದ್ರು ನೂರೈವತ್ತು ರೂಪಾಯಿ ಪೇ ಮಾಡ್ಬೇಕು ಅದೇ ಬೈಕ್ ಟ್ಯಾಕ್ಸಿ ಅಂತ ಬಂದ್ರೆ ಅಲ್ಲಿ ಒಂದು ನಿಯಮ ಈಗ ನಮ್ಗೆ ಒಂದು ಎಪ್ಪತ್ ರೂಪಾಯಿ ಎಂಬತ್ ರೂಪಾಯಲ್ಲಿ ನಾನು ಹೋಗ್ತೇನೆ ಅಂದ್ರೆ ಅರ್ಧ ಚಾರ್ಜ್ ಅಲ್ಲಿ ನಾನು ಹೋಗ್ತೀನಿ ಇಲ್ಲಿ ನನಗೆ ನಾನು ಈಗ ಇಬ್ರು ನಾನು ಬೈಕಲ್ಲಿ ಹೋಗೋಕ್ಕಾಗಲ್ಲ ನಾನು ಇಬ್ರು ಇರಲಿ ಮೂರು ಜನ ಅವಾಗ ಆಟೋನೇ ಪ್ರಿಫರ್ ಮಾಡ್ಬೇಕು ನಾಲ್ಕು ಜನ ಇದ್ದಾಗ ಆಟೋ ಆಗಲ್ಲ ಕಾರ್ನೇ ಪ್ರಿಫರ್ ಮಾಡ್ಬೇಕು ಇಲ್ಲಿ ಯಾರು ಟೈಮ್ ಅಲ್ಲಿ ಯಾರು ಹೊಡಿತಾ ಇಲ್ಲ ಇದು ಒಂದು ಸರ್ಕಲ್ ಆಗ್ಬಿಟ್ಟಿದೆ ಇದು ಯಾಕಂದ್ರೆ ಇವಾಗ ನಾನು ಒಬ್ಬ ಇದ್ದೀನಿ ಅಂದಾಗ ನಾನು ದೊಡ್ಡ ಆಟೋ ಹೋಗ್ತೀನಿ ಅಂದ್ರೆ ನನಗೆ ಎಕ್ಸ್ಪೆನ್ಸ್ ಜಾಸ್ತಿ ಈಗ ಹತ್ತು ಕಿಲೋಮೀಟರ್ಗೆ ನೂರೈವತ್ತು ರೂಪಾಯಿ ಅದೇ ಇಪ್ಪತ್ತು ಕಿಲೋಮೀಟರ್ಗೆ ಮುನ್ನೂರು ರೂಪಾಯಿ ಅದೇ ಬೈಕ್ ಇಲ್ಲ ಅದೇ ಇಪ್ಪತ್ತು ಕಿಲೋಮೀಟರ್ ಹೋದಾಗ ನಾನು ನೂರ ಐವತ್ತು ರೂಪಾಯಿ ಹೋಗಿರ್ತೀನಿ ಇಲ್ಲ ನೂರು ಇಪ್ಪತ್ತು ರೂಪಾಯಿ ಹೋಗ್ತೀನಿ ನಾನು ಇದರಿಂದ ನಾನು ಅವ್ರ ಹೊಟ್ಟೆ ಮೇಲೆ ಎಲ್ಲಿ ಹೊಡೆಯೋದಕ್ಕಾಗುತ್ತೆ ಸರ್ ಹೌದು ಈಗ ಅವ್ರು ಹೇಳೋದ ಪ್ರಕಾರ ಅವ್ರ ಹೊಟ್ಟೆ ಹೊಡೆಯೋ ಅಂದ್ರೆ ಈಗ ಅವರು ಏನಿದೆ ಅವ್ರಿಗೆ ಆಗೋದು ಬಿಸ್ನೆಸ್ ಆಗ್ತಾನೆ ಇದೆ ನಮ್ಮ ಸ್ನೇಹಿತರೆ ಕೆಲವರು ಆಟೋ ಓಡಿಸೋರು ಇದಾರೆ ಅವ್ರು ಹೇಳಿದ್ರೆ ಅವರು ಆರಾಮಾಗಿ ಇಲ್ಲ ಡ್ಯೂಟಿಗಳು ಆಗ್ತಾನೆ ಇದಾವೆ ಅಂತಾರೆ ಮತ್ತೆ ಅವ್ರಿಗೆ ಆಗೋದು ಬೇರೆ ಯಾ ಡ್ರೈವರ್ಗೆ ಯಾಕೆ ಆಗಲ್ಲ ಅನ್ನೋದು ನಂದು ಒಂದು ಪ್ರಶ್ನೆ ಸರಿಯಾದ ಕೆಲಸ ಈಗ ಎಂಟು ಲಕ್ಷ ಜನಕ್ಕೆ ಬೇಗ ಇಮಿಡಿಯೇಟ್ ಆಗಿ ಕೆಲಸ ಸಿಗೋದಿಲ್ಲ ಈಗ ಬೇರೆ ಹೇಳ್ದಂಗೆ ಫುಡ್ ಪ್ಲಾಟ್ಫಾರ್ಮ್ ಅಲ್ಲಿ ಮಾಡ್ಬೋದು ಅಂತಾರೆ ಈಗ ನಾವು ಅಲ್ಲಿ ಈಗ ಫುಡ್ ಪ್ಲಾಟ್ಫಾರ್ಮ್ ಅಲ್ಲಿ ಹೆಚ್ಚು ಕಮ್ಮಿ ಹದಿನಾರು ಲಕ್ಷ ಜನ ವರ್ಕ್ ಮಾಡ್ತಾ ಇದಾರೆ ಈಗ ನಾವ್ ಎಂಟು ಜನ ಇಪ್ಪತ್ನಾಲ್ಕು ಲಕ್ಷ ಅಷ್ಟು ಜನ ಆರ್ಡರ್ ಬರ್ಬೇಕಲ್ವಾ ಈಗ ಅವ್ರ ಹೊಟ್ಟೆ ಮೇಲೆ ನಾವು ಹೊಡೆದಂಗ ಆಗುತ್ತಲ್ವಾ ಈಗ ಆಗ ಆಮೇಲೆ ನಾವು ಬೈಕ್ ಟ್ಯಾಕ್ಸಿಯಿಂದಾನೆ ಕಂಟಿನ್ಯೂ ಆಗೋದ್ ಕಂಟಿನ್ಯೂ ಆಗೋದ್ರಿಂದ ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ ಸರ್ಕಾರಕ್ಕೆ ಆದಾಯ ಆಗುತ್ತೆ ಫುಡ್ ಪ್ಲಾಟ್ಫಾರ್ಮ್ ಹೋದ್ರೆ ಸರ್ಕಾರಕ್ಕೆ ಆದಾಯ ಕಡಿಮೆ ಇದೆ ಬೈಕ್ ಟ್ಯಾಕ್ಸಿಲಿ ಇರುವಂತ ಆದಾಯನೇ ಹೆಚ್ಚು ಅನ್ನೋದು ನಂದು ಒಂದು ಈಗ ಸರ್ ಇನ್ನೊಂದು ಈಗ ನಮ್ಮ ಹೈಕೋರ್ಟ್ ಹೇಳಿತ್ತು ಸರ್ಕಾರಕ್ಕೆ ಮೂರು ತಿಂಗಳೊಳಗಡೆ ನೀವೊಂದು ಪ್ಲಾನ್ ನ ತಗೊಂಡ್ಬನ್ನಿ ಯಾವ ರೀತಿ ಬೈಕ್ ಟ್ಯಾಕ್ಸಿ ರನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಟ್ ಸರ್ ಅಂದ್ರೆ ನಮ್ಮ ಸರ್ಕಾರ ಯಾವುದೇ ರೀತಿಯ ಕೂಡ ತಗೊಂಡಿಲ್ಲ ಏನಕ್ಕೆ ಅಂತ ಸರ್ ಅದು ಇದಕ್ಕೆ ಕೋರ್ಟ್ ಆದೇಶ ಕೊಡೋದಕ್ಕಿಂತ ಮುಂಚೆನೆ ಕೇಂದ್ರ ಸರ್ಕಾರದಿಂದಾನೇ ಹೇಳಿದಾರೆ ಪ್ರತಿಯೊಂದು ರಾಜ್ಯದವರು ಕೂಡ ಬೈಕ್ ಟ್ಯಾಕ್ಸಿನ ಅಲೋ ಮಾಡೋದಕ್ಕೆ ನಿಯಮಗಳನ್ನ ಅವರೇ ಮಾಡಬೇಕು ನಿಯಮ ಮಾಡಬೇಕು ಅಂತ ಬಟ್ ಆದ್ರೆ ಇನ್ನ ನಮ್ಮ ರಾಜ್ಯ ಸರ್ಕಾರದವರು ಏನಕ್ಕೆ ನಿಯಮ ಮಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ ಅನ್ನೋದು ನಮಗೆ ಇನ್ನ ತಿಳ್ಕೊಳಕ್ ಆಗದೇ ಇರೋಂತ ಒಂದು ಸಿನಾರಿ ಆಗ್ಬಿಟ್ಟಿದೆ ಸರ್ ಯಾಕಂದ್ರೆ ಇಲ್ಲಿ ಎಂಟು ಲಕ್ಷ ಕುಟುಂಬಗಳನ್ನ ನಾವು ನೋಡ್ಬೇಕು ಜೊತೆಗೆ ಇದ್ರಲ್ಲಿರೋ ಆದಾಯದ ಬಗ್ಗೆ ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಾಗ್ತಾ ಇಲ್ಲ ಅದ್ರ ಬೇಗ ನಿಯಮಗಳು ಮಾಡಿದ್ರೆ ನನಗ್ ಗೊತ್ತಾಗುತ್ತೆ ಸರ್ ಯಾಕಂದಿಲ್ಲ ಬೇರೆ ರಾಜ್ಯಗಳಲ್ಲಿ ಕೆಲವು ರಾಜ್ಯಗಳಲ್ಲಿ ಬೈಕ್ಸ್ ಇದೆ

ಅದೇ ರೀತಿ ಇಲ್ಲಿ ನಮ್ಮ ಇಲ್ಲಿ ಈಗ ಆಲ್ರೆಡಿ ಬೆಂಗಳೂರಲ್ಲಿ ಒಂದೂವರೆ ಕೋಟಿ ಜನ ಇದ್ದಾರೆ ಒಂದುವರೆ ಕೋಟಿ ಜನದಲ್ಲಿ ಜನ ದಟ್ಟಣೆ ಅಂತ ಇದ್ದೇ ಇರ್ತದೆ ದಿನ ಗಾಡಿಗಳು ಬರ್ತಾನೆ ಇರ್ತವೆ ಹೆಚ್ಚಾಗ್ತಾನೆ ಇರ್ತವೆ ದಿನ ಪರ್ಚೇಸ್ ಮಾಡೋರು ಇದ್ದೇ ಇರ್ತಾರೆ ಆದ್ರೆ ಈಗ ನಾನು ಆಗ್ಲೇ ಹೇಳ್ದಂಗೆ ಒಬ್ರಿದ್ದಾಗ ನಾವು ಬೈಕ್ ನ ಪ್ರಿಫರ್ ಮಾಡೋಕಾಗುತ್ತೆ ಆಟೋನ ಪ್ರಿಫರ್ ಮಾಡೋದಕ್ಕಾಗಲ್ಲ ಜೊತೆಗೆ ಜನ ದಟ್ಟಣೆಯಲ್ಲಿ ಬೇಗ ಹೋಗ ತಲುಪೋಕ್ಕಾಗೋದು ಬೈಕ್ ಟ್ಯಾಕ್ಸಿ ಮುಖಾಂತರನೇ ಹೊರ್ತೋ ಆಟೋ ಮುಖಾಂತರ ಹೋಗೋದಕ್ಕಾಗಲ್ಲ ಅನ್ನೋದು ನಂದು ಭಾವನೆ ಸರ್ ಈಗ ಅದೇ ಕೊನೆಯದಾಗಿ ಸರ್ಕಾರಕ್ಕೆ ಅಥವಾ ಹೈಕೋರ್ಟ್ ಅವ್ರಿಗೆ ಏನ್ ಕೇಳ್ಕೊತೀರಾ ಏನು ಮನವಿ ಮಾಡ್ಕೋತೀರ ಏನು ನಿಯಮಗಳನ್ನ ಮಾಡಬೇಕು ಅಂತ ಇದ್ರೆ ಅದನ್ನ ಆದಷ್ಟು ಬೇಗ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ ಸರ್